Shake it up, baby, ನಾನು
ಸೇವಂತಿ.
ಅಕ್ರಮವಾಗಿ ಮಗುವನ್ನ ದತ್ತು ಪಡೆದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ social media star bikini baby Sonu ಗೌಡಾಳನ್ನ ಪೊಲೀಸರು ಅರೆಸ್ಟ್ ಮಾಡಿರುವ ವಿಚಾರ ನಿಮಗೆಲ್ಲ ಗೊತ್ತೇ ಇದೆ. ಈಗಾಗಲೇ ಪೊಲೀಸರು ಆಕೆಯನ್ನ ನಾಲ್ಕು ದಿನಗಳ ಕಾಲ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ಅದರಂತೆ ಇವತ್ತು ಆಕೆಯನ್ನ raichur ಗೆ ಕರೆದುಕೊಂಡು ಹೋಗಿ ಅಲ್ಲಿ ಸ್ಥಳ ಮಹಜರು ಕೂಡ ನಡೆಸಿದ್ದಾರೆ. raichur ಜಿಲ್ಲೆಯ ಮಸ್ಕಿ ತಾಲೂಕಿನ ಕಾಚಾಪುರ ಗ್ರಾಮಕ್ಕೆ ಕರೆತಂದು ಅಲ್ಲಿ ಸ್ಥಳ ಮಹಜರನ್ನ ನಡೆಸಿದ್ದಾರೆ. ಇದು ಬಾಲಕಿ ಸೇವಂತಿ ಏನಿದ್ದಾಳೆ ಆಕೆಯ ಊರು, ಅಲ್ಲಿಗೆ ಕರ್ಕೊಂಡು ಹೋಗಿ ಅಲ್ಲಿ ಸ್ಥಳ ಮಹಜರನ್ನ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಅಲ್ಲಿ ಗ್ರಾಮಸ್ಥರು ಸೋನು ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸೋನು ಮೇಲೆ ಹಲ್ಲೆಗೂ ಕೂಡ ಮುಂದಾಗಿದ್ದಾರೆ ಅನ್ನೋ ಅಪ್ಡೇಟ್ಸ್ಗಳು ಲಭ್ಯ ಆಗ್ತಾ ಇದೆ. ಆ ಸೋನು ಮೇಲೆ ಆ ಗ್ರಾಮಸ್ಥರು ಕೆರಳಿದ್ದಾರೆ. sonugowda ಯಾವ ರೀತಿ ಬಾಲಕಿಯನ್ನ ಕರ್ಕೊಂಡು ಹೋಗಿದ್ಲು, ಆದ್ರೆ ಆ ಉದ್ದೇಶವನ್ನ ಹೊರತು ಬೇರೆ ಉದ್ದೇಶಕ್ಕೋಸ್ಕರ ಆಕೆ ಸೇವಂತಿಯನ್ನ ಬಳಕೆ ಮಾಡ್ಕೊಳ್ತಾ ಇದ್ದಾಳೆ ಅನ್ನೋದು ಅವರ ಕೋಪಕ್ಕೆ ಕಾರಣ. ಸೋನು ನಿಜವಾಗಿಯೂ ಆ ಬಾಲಕಿಗೆ ಒಳ್ಳೇದ್ ಮಾಡ್ಬೇಕು ಅನ್ನೋ ಉದ್ದೇಶ ಇದ್ರೆ ಆಕೆಯನ್ನ ವಿಡಿಯೋದಲ್ಲಿ ಆ ರೀತಿ ಬಳಕೆ ಮಾಡ್ಕೊಳ್ತಾ ಇರ್ಲಿಲ್ಲ.
ವಿಡಿಯೋ ಮಾಡೋಕ್ಕೆ ಯಾವುದು ಕಂಟೆಂಟ್ ಇಲ್ಲ ಗುರು. ನೆಕ್ಸ್ಟ್ ವ್ಲಾಗ್ ಆನೆಸ್ಟ್ ಆಗಿ ಇವಳ್ದು ಹೇರ್ ಕಟ್ಟದಿದ್ದೇ ಇರುತ್ತೆ. ದಯವಿಟ್ಟು ಸಮಾಧಾನ ತಗೊಳ್ಳಿ.
ಆ ಬಾಲಕಿಯನ್ನ raichur ನಿಂದ ಸೋನು ಬೆಂಗಳೂರಿಗೆ ಕರೆತಂದು ನಲವತ್ತು ದಿನಗಳಾಗಿದೆ. ಆ ನಲವತ್ತು ದಿನಗಳಲ್ಲಿ ಬಾಲಕಿಯನ್ನ ಬಳಸ್ಕೊಂಡು ಆಕೆ ಸುಮಾರು ಇಪ್ಪತ್ತ ಮೂರು ವಿಡಿಯೋಗಳನ್ನ ಮಾಡ್ಕೊಂಡಿದ್ದಾಳೆ. ಕೇವಲ ಆಕೆಗೆ ಬಾಲಕಿಗೆ ಒಳ್ಳೆಯ ಭವಿಷ್ಯ ರೂಪಿಸೋದೇ ಉದ್ದೇಶ ಆಗಿದ್ರೆ, ಅದೇ ಉದ್ದೇಶದಿಂದ ಆಕೆ ಬಾಲಕಿಯನ್ನ ಕರ್ಕೊಂಡು ಬಂದಿದ್ರೆ ಒಂದೆರಡು ವಿಡಿಯೋ ಮಾಡಿ ಸುಮ್ಮನಾಗ್ತಾ ಇದ್ಲು. ಆಕೆ ತನ್ನ ಕಂಟೆಂಟ್ಗೋಸ್ಕರ ಸೇವಂತಿಯನ್ನ ಬಳಕೆ ಮಾಡ್ಕೊಳ್ತಿದ್ದಾಳೆ ಅನ್ನೋದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣ. ನೆಟ್ಟಿಗರು ಕೂಡ ಇದೇ ರೀತಿಯಾದಂತಹ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ನೀವು ಸೋನು ಶ್ರೀನಿವಾಸ್ ಗೌಡ ಅವರ ಯೂಟ್ಯೂಬ್ ವಾಹಿನಿಯನ್ನ ಗಮನಿಸಿದ್ರೆ ನಿಮಗೆ ಗೊತ್ತಾಗತ್ತೆ ಯಾವ ರೀತಿ ಆಕೆ ಆ ಬಾಲಕಿಯನ್ನ ಬಳಕೆ ಮಾಡ್ಕೊಂಡಿದ್ಲು, ಯಾವ ರೀತಿ ಆಕೆಯನ್ನ ಬಳಸ್ಕೊಂಡು ವಿಡಿಯೋವನ್ನ ಮಾಡ್ತಾ ಇದ್ಲು ಅನ್ನೋದು ಗೊತ್ತಾಗತ್ತೆ. ಆ ಬಾಲಕಿಗೆ ಒಂದು ಬಟ್ಟೆ ಕೊಡಿಸಿದ್ರೆ ಅದನ್ನು ವಿಡಿಯೋ ಮಾಡಿ ಹಾಕ್ತಾ ಇದ್ಲು, ಆಕೆಗೆ ಕಿವಿ ಚುಚ್ಚಿಸ್ದೆ ಅದನ್ನೊಂದು ವಿಡಿಯೋ ಮಾಡಿ ಹಾಕ್ತಾ ಇದ್ಲು, ಅಥವಾ ಆಕೆಗೆ ತಿನ್ನೋದಕ್ಕೆ ನಾನು ಇದ್ ಕೊಡ್ಸದೆ, ಹೀಗೆ ಪ್ರತಿಯೊಂದನ್ನ ಕೂಡ ವಿಡಿಯೋ ಮಾಡಿ ಹಾಕ್ತಾ ಇದ್ಲು. ಹಾಗಾದ್ರೆ ನೀವೇ ಊಹೆ ಮಾಡ್ಕೊಳ್ಳಿ ಯಾವ ಕಾರಣಕ್ಕಾಗಿ sonugowda ಆ ಬಾಲಕಿಯನ್ನ ಕರ್ಕೊಂಡ್ ಬಂದಿದ್ದಾಳೆ ಅಂತ.
ಸೇವಂತಿ.
ಸೇವಂತಿಯನ್ನ ಬಳಕೆ ಮಾಡಿಕೊಂಡು ಒಂದು ಎಮೋಷನಲ್ ಟಚ್ ಕೊಟ್ಟು ಆಕೆ ವಿಡಿಯೋವನ್ನ ಮಾಡ್ತಾ ಇದ್ಲು. ಎಮೋಷನಲಿ ವಿಡಿಯೋ ಮಾಡಿದ್ರೆ ನನ್ಗೆ ಹೆಚ್ಚು ವ್ಯೂಸ್ ಬರ್ತದೆ, ಜನ ಇಷ್ಟಪಡ್ತಾರೆ ಅನ್ನೋ ಉದ್ದೇಶದಿಂದ ಆಕೆ ವಿಡಿಯೋ ಮಾಡ್ತಾ ಇದ್ಲು ಅನ್ನೋದು ಸ್ಪಷ್ಟ ಆಗತ್ತೆ. ಆಕೆ ಹೇಳ್ತಾಳೆ ಇಷ್ಟೆಲ್ಲ ಮಾತಾಡ್ತಾಳೆ ಯಾಕೆ, ಆದ್ರೆ ಆಕೆಗೆ ಬೇಸಿಕ್ ಒಂದು ದತ್ತು ತೆಗೆದುಕೊಳ್ಬೇಕಾದ್ರೆ ಕಾನೂನು ಪ್ರಕಾರ ಹೋಗ್ಬೇಕು ಅನ್ನೋ ಬೇಸಿಕ್ ನಾಲೆಜ್ ಕೂಡ ಇರ್ಲಿಲ್ವಾ? ನಾವು ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗ್ಬಾರ್ದು ಅನ್ನೋ ಮಾತಿದೆ. ನಾವು ಏನಾದ್ರೂ ಯಾರಿಗಾದ್ರೂ ಸಹಾಯ ಮಾಡಿದ್ರೆ ಅದನ್ನ ಹೇಳ್ಕೊಂಡ್ರೆ ಅದಕ್ಕೆ ವ್ಯಾಲ್ಯೂ ಇರೋಲ್ಲ ಅನ್ನೋದು ಗೊತ್ತೇ ಇದೆ. ಸೊ ಹೀಗೆಲ್ಲ ಇರ್ಬೇಕಾದ್ರೆ ಪದೇ ಪದೇ ಸೇವಂತಿಗೆ ನಾನು ಅದು ಕೊಡ್ಸಿದೆ, ಸೇವಂತಿಗೆ ಹಾಗ್ ಮಾಡ್ದೆ ಹೀಗ್ ಮಾಡ್ದೆ ಎಲ್ಲವನ್ನ ಕೂಡ ತಿಳಿಸುವಂತ ಉದ್ದೇಶ ಏನಿತ್ತು ಅಂತ ಪ್ರಶ್ನೆಯನ್ನ ಮಾಡ್ತಿದ್ದಾರೆ.
ಸೇವಂತಿಯೇ ಸೇವಂತಿಯೇ ನನ್ನಾಸೆಯಲೆಯಲ್ಲಿ ಕಮ್ಮಂತೆಯೇ.
ನಾನು ದತ್ತು ತೆಗೆದುಕೊಂಡಿದ್ದೇನೆ ಅಂತ ನೀವೇ ಹೇಳ್ತೀರಾ ವಿಡಿಯೋ ಮೂಲಕ, ಆದ್ರೆ ಈಗ ಹೇಳ್ತೀರಾ ನನಗೆ ದತ್ತಿನ ಪ್ರಕ್ರಿಯೆಗಳು ಗೊತ್ತಿಲ್ಲ, ಯಾವ ರೀತಿ ತೆಗೆದುಕೊಳ್ಬೇಕು ಅನ್ನೋದು ಗೊತ್ತಿಲ್ಲ ಅಂತ. ಇನ್ನೊಂದು ವಿಚಾರವನ್ನ ನಾವು ಗಮನಿಸ್ತಾ ಹೋಗ್ಬೇಕು. ಖಾಸಗಿ ವಾಹಿನಿಯ ಕಾರ್ಯಕ್ರಮವೊಂದರಲ್ಲಿ ಆ ಸೇವಂತಿಯ ಪೋಷಕರು ಭಾಗಿಯಾದಂತಹ ಸಂದರ್ಭದಲ್ಲಿ ಸೇವಂತಿಯ ತಾಯಿ ರಾಜೇಶ್ವರಿ ಒಂದು ಮಾತನ್ನ ಹೇಳ್ತಾರೆ. sonugowda ಮಗಳನ್ನ ಕರ್ಕೊಂಡು ಹೋಗುವಂತಹ ಸಂದರ್ಭದಲ್ಲಿ ನಮ್ಗೆ ಹತ್ತು ಲಕ್ಷ ರೂಪಾಯಿಯನ್ನ ಕೊಡ್ತೀನಿ ಅಂತ ಹೇಳಿದ್ರು. ದತ್ತು ತೆಗೆದುಕೊಂಡು ಆಕೆಯನ್ನ ನಾನೇ ಸಾಕ್ತೀನಿ, ನಿಮ್ಗೆ ಹತ್ತು ಲಕ್ಷ ರೂಪಾಯಿಯನ್ನ ಕೊಡ್ತೀನಿ ಅಂತ sonugowda ಹೇಳಿದ್ರು ಅನ್ನೋ ವಿಚಾರವನ್ನ ಆ ಸೇವಂತಿಯ ತಾಯಿ ಹೇಳ್ತಾರೆ. ಆದ್ರೆ sonugowda ವಿಡಿಯೋದಲ್ಲಿ ಹೇಳ್ತಾರೆ, ನಾನು ಅವರಿಗೆ ಒಂದೇ ಒಂದು ರೂಪಾಯಿ ಏನೂ ಕೊಟ್ಟಿಲ್ಲ, ಬೇರೆ ರೀತಿಯಾದಂತಹ ಸಹಾಯ ಮಾಡಿರ್ಬೋದು, ಅದು ಇದು ಕೊಡ್ಸಿರ್ಬಹುದು ಹೊರತು ನಾನು ಯಾವುದೇ ರೀತಿಯಾದಂತಹ ದುಡ್ಡನ್ನ ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ಸೇವಂತಿ.
ಇನ್ನು ಯಾರು ದೂರು ಕೊಟ್ಟಿದ್ದಾರೆ, ಅಧಿಕಾರಿ ಗೀತಾ ಅವರು ಏನಿದ್ದಾರೆ ಅವರು ಒಂದಷ್ಟು ವಿಚಾರಗಳನ್ನ ಹೇಳ್ತಾರೆ. ಆ sonugowda ಹೇಳ್ತಾರೆ ನನಗೆ ಕಾನೂನು ಪ್ರಕಾರವಾಗಿ ದತ್ತು ತೆಗೆದುಕೊಳ್ಬೇಕು ಅನ್ನೋದು ಗೊತ್ತಿಲ್ಲ ಅಂತ. ಆದ್ರೆ ಬೇರೆಲ್ಲ ವಿಚಾರಗಳ ಬಗ್ಗೆ sonugowda ಅವರಿಗೆ ಅರಿವಿದೆ, ಬೇರೆಲ್ಲ ವಿಚಾರಗಳ ಬಗ್ಗೆ ಮಾತಾಡ್ತಾರೆ. ಆದ್ರೆ ಒಬ್ಬ ದತ್ತು ತೆಗೆದುಕೊಳ್ಳುವಾಗ ಇಷ್ಟೇ ಎಲ್ಲ ಕಾನೂನು ಪ್ರಕ್ರಿಯೆಗಳಿರುತ್ತೆ ಅನ್ನೋದು ಆಕೆಗೆ ಅರಿವಿಲ್ಲ ಅಂದ್ರೆ ಅದನ್ನ ಹೇಗ್ ನಂಬೋದು ಅಂತ ಪ್ರಶ್ನೆ ಮಾಡ್ತಾರೆ. ಹಾಗೆ ಇನ್ನೊಬ್ಬರ ಮಗುವನ್ನ ತಮ್ಮ ಮನೆಗೆ ಕರ್ಕೊಂಡು ಬಂದು ಆ ರೀತಿ ವಿಡಿಯೋ ಕಂಟೆಂಟ್ಗಾಗಿ ಬಳಕೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಆಕೆ ಕೈಯಲ್ಲಿ ಅಡುಗೆ ಮಾಡಿಸ್ತಾರೆ, ಇನ್ನೇನೋ ಮಾಡಿಸ್ತಾರೆ. ಆ ಸಂದರ್ಭದಲ್ಲಿ ಆಕೆಗೆ ಏನಾದ್ರೂ ಸಮಸ್ಯೆಗಳಾದ್ರೆ ಅದಕ್ಕೆ ಯಾರು ಹೊಣೆ? ಈ ರೀತಿ ಮಕ್ಕಳನ್ನ ಕರ್ಕೊಂಡು ಬಂದ ಸಂದರ್ಭದಲ್ಲಿ ಅದಕ್ಕೊಂದಷ್ಟು ಕ್ರಮಗಳಿರತ್ತೆ, ಒಂದಷ್ಟು ಕಾನೂನು ಪ್ರಕಾರವಾದಂತಹ ಪ್ರಕ್ರಿಯೆಗಳಿರತ್ತೆ, ಅದೆಲ್ಲವನ್ನ ಕೂಡ ನಡೆಸ್ಕೊಡ್ಬೇಕಾಗತ್ತೆ. ಇದೀಗ ಸಾಕಷ್ಟು ಜನ sonugowda ಫ್ಯಾನ್ಸ್ ಅಂತ ಹೇಳ್ಕೊಳ್ಳೋರು ನನಗೆ ಕರೆ ಮಾಡಿ ಬೆದರಿಕೆಯನ್ನ ಹಾಕ್ತಾ ಇದ್ದಾರೆ. ನೀವು sonugowda ಅವರಿಗೆ ನೋಟಿಸ್ ಅನ್ನ ಕೊಡ್ಬೋದಿತ್ತು, ಡೈರೆಕ್ಟ್ ಯಾಕೆ ಕಂಪ್ಲೇಂಟ್ ಅನ್ನ ಕೊಟ್ರಿ, ಯಾಕೆ ಈ ರೀತಿ ಅವರನ್ನ ಅರೆಸ್ಟ್ ಮಾಡಿಸಿದ್ರಿ, ಅವ್ರು ಮಾಡ್ತಾ ಇದ್ದಿದ್ದು ಒಳ್ಳೆ ಕೆಲಸ ಅಂತ. ನಾನ್ ಮಾಡಿದ ಉದ್ದೇಶ ಒಳ್ಳೆಯ ಉದ್ದೇಶ, ಒಬ್ಬ ಅಧಿಕಾರಿಯಾಗಿ ನಾನು ನನ್ನ ಕರ್ತವ್ಯವನ್ನ ಮಾಡಿದ್ದೇನೆ. ಹಾಗೆಲ್ಲ ಮಕ್ಕಳನ್ನ ಕರ್ಕೊಂಡು ಬರ್ಬೇಕಾದ್ರೆ ಒಂದಷ್ಟು ಕಾನೂನುಗಳಿರುತ್ತೆ, ಆ ಕಾರಣಕ್ಕಾಗಿ ನಾನು ದೂರನ್ನ ಕೊಟ್ಟೆ.
ಇವತ್ತಿಗೂ ಕೂಡ ನಾನು ಮಾಡಿದಂಥ ಕೆಲಸಕ್ಕೆ ಯಾವುದೇ ರೀತಿಯಾದಂಥ ಬೇಸರ ಇಲ್ಲ. ಒಂದು ಮಗುವಿನ ಭವಿಷ್ಯ ಹಾಳಾಗಬಾರ್ದು. ನಾಳೆ ಮಗುವನ್ನ ಆಕೆ ಏಕೋ ಏಕೆ ಕೈ ಬಿಟ್ರೆ ಮಗುವಿನ ಭವಿಷ್ಯ ಏನಾಗಬೇಕು? ಪೋಷಕರು ಕೂಡ ಆಕೆ ಸಾಕ್ತಾಳೆ ಅನ್ನೋ ಧೈರ್ಯದಲ್ಲಿ ಏನೋ ಕೊಟ್ಬಿಟ್ಟಿದ್ದಾರೆ. ಈಗ sonugowda ತನಗೆ ಬೇಕಾದಂತೆ ಯೂಸ್ ಮಾಡಿಕೊಂಡು ನಾಳೆ ಮಗುವನ್ನ ಹಾಗೆ ಕೈ ಬಿಟ್ರೆ ಮಗುವನ್ನ ಸಾಕೋರು ಯಾರು? ಮಗು ನಾಳೆ ರಸ್ತೆಗೆ ಬರಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಈ ಎಲ್ಲಾ ಉದ್ದೇಶಗಳನ್ನ ಇಟ್ಕೊಂಡು ನಾನು ದೂರು ಕೊಟ್ಟಿದ್ದೇನೆ. sonugowda ನಿಜಕ್ಕೂ ಕೂಡ ಒಳ್ಳೇದೇ ಮಾಡುವಂಥ ಉದ್ದೇಶದಿಂದ ಆಕೆಯನ್ನ ಕರ್ಕೊಂಡು ಬಂದಿದ್ರೆ ಆಕೆಯ ಪೋಷಕರ ಜೊತೆಗಿರ್ಬೇಕಾದ್ರೇನೆ ಆಕೆಗೆ ಸಹಾಯ ಮಾಡಬಹುದಿತ್ತು, ಓದೋದಕ್ಕೆ ಆರ್ಥಿಕ ಸಹಾಯ ಮಾಡಬಹುದಿತ್ತು, ಅಥವಾ ಓದೋದಕ್ಕೆ ಆಕೆಗೆ ಟ್ಯೂಷನ್ ಕೊಡೋದು, ಆ ರೀತಿಯ ಕೆಲಸಗಳನ್ನ ಮಾಡಬಹುದಿತ್ತು. ಈ ರೀತಿ ವಿಡಿಯೋಗೆ ಆಕೆಯನ್ನ ಬಳಕೆ ಮಾಡ್ಕೊಳ್ಳುವಂಥ ಅಗತ್ಯ ಇರಲಿಲ್ಲ. ನಲವತ್ತು ದಿನದಲ್ಲಿ ಇಪ್ಪತ್ಮೂರು ವಿಡಿಯೋಗಳನ್ನ ಮಾಡ್ತಾಳೆ ಅಂದ್ರೆ ಆಕೆ ಆಕೆಯನ್ನ ಯಾವ ಉದ್ದೇಶಕ್ಕೆ ಕರ್ಕೊಂಡು ಬಂದ್ಲು ಅನ್ನೋದು ಸ್ಪಷ್ಟ ಆಗತ್ತೆ. ಸೊ sonugowda ಈಗ ಮಾಡಿದ್ದಕ್ಕೆ ಸರಿಯಾದಂತಹ ಶಾಸ್ತಿ ಆಗಿದೆ. ಒಂದಷ್ಟು ಮಂದಿ ಯಾರು ಮಕ್ಕಳನ್ನ ಈ ರೀತಿ ತಮ್ಮ ಸ್ವಾರ್ಥಕ್ಕಾಗಿ ಬಳಕೆ ಮಾಡ್ಕೊಳ್ತಾರೆ ಅವರೆಲ್ಲರಿಗೂ ಕೂಡ ಒಂದು ಎಚ್ಚರಿಕೆಯ ಸಂದೇಶ ರವಾನೆಯಾಗಿದೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಟೋಟಲಿ ಹೇಳ್ಬೇಕಾದ್ರೆ sonugowda ಅವರ ಯೂಟ್ಯೂಬ್ ವಾಹಿನಿ ಇರ್ಬೋದು ಅಥವಾ ಅವರ ಸೋಷಿಯಲ್ media ಇತರೆ ಖಾತೆಗಳನ್ನ ಗಮನಿಸಿದ್ರೆ ಸೇವಂತಿಯನ್ನ ಆಕೆ ತನ್ನ ಲಾಭಕ್ಕೋಸ್ಕರ ಕರ್ಕೊಂಡು ಬಂದಿದ್ದು ಅನ್ನೋದು ಮಾತ್ರ ಸ್ಪಷ್ಟವಾಗಿ ಗೊತ್ತಾಗತ್ತೆ.
ಸೇವಂತಿ.
ಲೋಕಸಮರಕ್ಕೆ ಅಖಾಡ ಸಿದ್ಧವಾಗಿದೆ. ದೇಶದ ಆಡಳಿತ ಚುಕ್ಕಾಣಿಯನ್ನ ಯಾರ್ ಹಿಡಿಬೇಕು ಅನ್ನೋದಕ್ಕೆ ಶರ ಬರೆಯುವಂತಹ ಟೈಮ್ ಇದು. ಈಗಾಗ್ಲೇ ನಿಗದಿಪಡಿಸಿದ ದಿನದಂದು ಎಲ್ಲರೂ ವೋಟ್ ಮಾಡಿ ನಿಮ್ಮ ಹಕ್ಕನ್ನ ಚಲಾಯಿಸಿ. ಅದಕ್ಕೂ ಮೊದಲು ಜನರ ಒಲವು ಯಾರ್ ಕಡೆ ಇದೆ ಅಂತ ತಿಳ್ಕೋಬೇಕು ಅಂತಂದ್ರೆ ಯೂಟ್ಯೂಬ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಸರ್ಚ್ ಮಾಡಿ. ಬಳಿಕ ನಮ್ಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ್ಮೇಲೆ ನೀವು ಹೋಮ್ ಪೇಜ್ನಲ್ಲಿ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಈ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋ ಅಭ್ಯರ್ಥಿಗಳ ಭವಿಷ್ಯವನ್ನ ಚುನಾವಣೆಗೆ ಮುನ್ನವೇ ಊಹಿಸಬಹುದು. ಇದು ನೇರವಾಗಿ ಜನರ ಭಾಗವಹಿಸುವಿಕೆಯಿಂದಲೇ ನಡೆಯುವಂತಹ ಪೋಲ್ ಆಗಿರೋದ್ರಿಂದ ಯಾವುದೇ ಹೈಡ್ ಅಂಡ್ ಸೀಕ್ ಇರೋದಿಲ್ಲ. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ. ಮತದಾನದ ದಿನದವರೆಗೂ ಈ ಪೋಲ್ ಓಪನ್ ಇರುತ್ತೆ. ಅದನ್ನ ಪ್ರತಿದಿನ news ಅಪ್ಡೇಟ್ನಲ್ಲಿ ಪ್ರಸಾರ ಮಾಡ್ತೀವಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.